ಬೇಲೂರಿನ ಚಿಕ್ಕಮಗಳೂರು ರಸ್ತೆ ಯಗಚಿ ಜಲಾಶಯದ ಮುಂಭಾಗದಲ್ಲಿ ಇರ್ತಕ್ಕಂಥ ಕರ್ನಾಟಕ ರಾಜ್ಯ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮದ ವತಿಯಿಂದ ನಡೆಸ್ತಾ ಇರ್ತಕ್ಕಂಥ ಹೋಟೆಲ್ ವೇಲಾಪುರಿ ಹೋಟೆಲ್ ಯಗಚಿ ನಿರ್ವಹಣೆಯಲ್ಲಿ ತೀವ್ರ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅಂತ ಹೇಳಿ ಪ್ರವಾಸಿಗರು ಗಂಭೀರ ಆರೋಪವನ್ನು ಮಾಡ್ತಾ ಇದ್ದಾರೆ, ಅಸಮಾಧಾನವನ್ನು ಹೊರಹಾಕ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಹಾಸನ ಜಿಲ್ಲೆಯ ಪ್ರಮುಖ ಪ್ರವಾಸಿ ತಾಣ ಇಲ್ಲಿಗೆ ಬೇಲೂರು, ಹಳೆಬೀಡು ಇಲ್ಲಿಗೆಲ್ಲ ಸಾಕಷ್ಟು ಜನ ಚಿಕ್ಕಮಗಳೂರು ಜಿಲ್ಲೆಯಿಂದ ಸೇರಿದಂತೆ ಎಲ್ಲ ಜಿಲ್ಲೆಯಿಂದಲೂ ಬರ್ತಾರೆ ರೀ. ದೇಶ ವಿದೇಶಗಳಿಂದ ನಿತ್ಯ ಸಾವಿರಾರು ಜನ ಪ್ರವಾಸಿಗರು ಬರ್ತಾರೆ. ಆದ್ರೆ ಚೆನ್ನಾಗಿದೆ ಹೋಟ್ಲು, ಬಟ್ ಇಲ್ಲಿ ಹೋಗ್ಬಿಟ್ರೆ 2 ಗಂಟೆಗೆ ಹೋದ್ರು ಊಟ ಖಾಲಿ ಅಂತ ಹೇಳ್ತಾರಂತೆ. ಮಧ್ಯಾಹ್ನ 2 ಗಂಟೆ ಊಟ ಟೈಮು, ಅಷ್ಟೊತ್ತಿಗೆ ಹೋದ್ರು ಊಟ ಖಾಲಿ ಅಂತ ಹೇಳ್ತಾರಂತೆ. ಸರಿಯಾಗಿ ಸ್ಪಂದಿಸೋದಿಲ್ಲ, ಉಡಾಫೆಯಿಂದ ವರ್ತಿಸ್ತಾರೆ, ಹಿಂಗೆ ಆದ್ರೆ ಕಥೆ ಏನು ಅಂತ ಹೇಳಿ ಹೋಟೆಲ್ ವಿರುದ್ಧ ಅಸಮಾಧಾನವನ್ನು ಹೊರ ಹಾಕಿದ್ದಾರೆ. ಆಯ್ತು, ಅದಿಲ್ಲ ಅಂದ್ರೆ ಇನ್ನೊಂದು ಹೋಟ್ಲಿಗೆ ಹೋಗ್ತಾರೆ. ಬಟ್ ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ಹೋಟ್ಲು ಕತೆ ಇಷ್ಟೇ ಕತೆ ಅಂತ ನಾವು ಅನ್ಕೊಬೇಕು.
ಚನ್ನಕೇಶವ ಸ್ವಾಮಿ ದೇವಸ್ಥಾನ ಇದೆ. ದೇವಸ್ಥಾನ ಇರೋಂಥ ಲಕ್ಷಾಂತರ ಪ್ರವಾಸಿಗರು ಬರೋಂಥ ಕ್ಷೇತ್ರ ಆಗಿರೋದ್ರಿಂದ ಇಲ್ಲಿ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಸರ್ಕಾರ, ರಾಜ್ಯ ಸರ್ಕಾರ ಬರ್ಸಿರೋ ಅಂತ ಕೆಲಸ ಇದು. ಆದ್ರೆ ಇವತ್ತು 2 ಗಂಟೆ ಸಮಯ, 2, 2:30 ಆಗಿದೆ ಟೈಮು. ಆದ್ರೂ ಊಟ ಇಲ್ಲ ಅಂತ ಹೇಳ್ಬಿಟ್ಟು ಆಚೆ ಕಳಿಸ್ತಿದ್ದಾರೆ. ಮಾನ್ಯ ಶಾಸಕರೇ, ನೀವು ಎಲ್ಲಿದ್ದೀರಾ? ದಯವಿಟ್ಟು ಬನ್ನಿ, ನೋಡಿ ಇಂಥ ವ್ಯವಸ್ಥೆಗಳನ್ನ. ನೀವು ಬರೀ ಪಾರ್ಟಿ ಮಾಡೋದ್ರಲ್ಲಿ ಸೀಮಿತವಾಗಿದ್ದೀರಾ ಬಿಟ್ರೆ ಬೇರೆ ಯಾವುದೋ ನಿಮ್ದು ಅಭಿವೃದ್ಧಿ ಕೆಲಸಗಳೇ ಆಗ್ತಾ ಇಲ್ಲ ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿ. ನಿಮ್ಮನ್ನ ಆಯ್ಕೆ ಮಾಡಿರೋಂಥ ಜನಗಳು ಇವತ್ತು ನಗಾಡ ಅಂತ ಪರಿಸ್ಥಿತಿ ಬಂದಿದೆ. ನಗಾಡ್ತಾ ಇದ್ದಾರೆ ಎಲ್ಲರೂ. ಏನು ಎಂತವ್ರಿಗೆ ಓಟ್ ಹಾಕ್ಬಿಟ್ವಿ ನಾವು, ಇಂಥ ಓಟ್ ನಮ್ದು ವ್ಯರ್ಥ ಆಗೋಯ್ತಲ್ಲ ಅಂತ ಹೇಳ್ಬಿಟ್ಟು ನಗಾಡ ಅಂತ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ಇಂಥದ್ನೆಲ್ಲ ಕೂಲಂಕುಷವಾಗಿ ಗಮನಿಸಿ ನಮ್ಮ ಬೇಲೂರು ಹೆಸರನ್ನ ವಿಶ್ವದಲ್ಲೇ ಪ್ರಸಿದ್ಧವಾಗಿರೋಂಥ ಹೆಸರನ್ನ ಹಾಳು ಮಾಡಕ್ ಹೋಗ್ಬೇಡಿ. ದಯವಿಟ್ಟು ಇಂಥದ್ನೆಲ್ಲ ಗಮನ ಹರಿಸಿ. ಇದಕ್ಕೆ ಯಾರು ಬರ್ತಾರೆ ಮುಖ್ಯಸ್ಥರು, ಅವ್ರ ಬಗ್ಗೆ ಒಂಚೂರು ನೀವು ಯೋಚನೆ ಮಾಡ್ಬಿಟ್ಟು ಅವ್ರ ಬಗ್ಗೆ ಶಿಸ್ತುವಾದ ಕ್ರಮವನ್ನ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಸರ್, ಪ್ರವಾಸಿ ಕೂಡ.
Yeah, so it's 1:50. We came here at KSTDC Mayura Hotel in opposite of Yagachi, right?
Yagachi.
And they said there is no food at all because they are preparing some order. We do not have food.
For tourists.
We cannot serve any food. I asked, like, if you have basic meals or anything at least, if you are making already a food of somebody, right? You would be making some chapati. You are already making it. Something you are doing it, right? Vegetable or something should be there. A curry should be there. He said nothing go, sir. It was a really bad experience because looking at a government property, obviously it is a trusted one which we as a tourist who are coming from Bangalore or in anywhere outskirts, right? We feel safe to come here and eat, and there is no food, and it was a very bad treatment to us. So that's a review that I just want to give, nothing else.
Your name, sir?
My name is Sandeep.
From, sir?
Bangalore.
Thank you.
ನನ್ನ ಹೆಸರು ವಿರೂಪಾಕ್ಷ ಅಂತ. ಈಗ ನಾನು ಈ ಬೇಲೂರಿನ ವೇಲಾಪುರಿ ಹೋಟೆಲ್ KSTDC ಇದಕ್ಕೆ ಬಂದು ಇದು ಊಟ ಈಗ ಸಮಯ ಸುಮಾರು 2 ಗಂಟೆ ಬಂದು ಊಟ ಕೇಳ್ತೀನಿ, ಊಟ ಇಲ್ಲ ಅಂತ ಹೇಳಿದ್ದಾರೆ. ಇವರು ಯಾರೋ ಸೂಪರ್ವೈಸರು ನಮಗೆ ಊಟ ಇಲ್ಲ ಅಂತ ಹೇಳಿದ್ರು. ಅದಾದ ನಂತರ ಯಾರೋ ನಮ್ಗಿಂತ ಫಸ್ಟೇ ಒಂದೆರಡು ಜನ ಟೂರಿಸಂ ಬಂದು ಹೊರಗಡೆಯಿಂದ ಬಂದು ಅಂತವ್ರು ವಾಪಸ್ ಹೋದರು. ಅವರು ನಮ್ಮ ಹತ್ರ ಊಟ ಇಲ್ಲ ಅಂತ ಹೇಳೋದ್ರು. ಯಾಕೆಂದ್ರೆ ಈ ಸರ್ಕಾರ ಇಷ್ಟೊಂದೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ಒಳ್ಳೇದೊಂದು ಹೋಟೆಲ್ ಮಾಡಿಕೊಟ್ಟಿದೆ. ಅದರಲ್ಲೂ ಬೇಲೂರು ಒಂದು ಪ್ರವಾಸಿ ತಾಣ ಆಗಿರೋದ್ರಿಂದ ಹೊರದೇಶದಿಂದ ಬರ್ತಕ್ಕಂಥ ಪ್ರವಾಸಿಗರಿಗೆಲ್ಲ ಬಂದು ಇಲ್ಲಿ ಊಟ ಟೈಮಿಗೆ ಊಟ ಇಲ್ಲ ಅಂದ್ರೆ ವ್ಯವಸ್ಥೆ ಯಾವ ಯಾವ ಮಟ್ಟದಲ್ಲಿ ನಡೀತಿದೆ? ಇದನ್ನ ಸಂಬಂಧಪಟ್ಟ ಇಲಾಖೆಗಳು ಆದಷ್ಟು ಬೇಗ ಎಚ್ಚೆತ್ಕೋಬೇಕು. ಇಲ್ಲಾಂದ್ರೆ ಇದ್ರ ಬೇರೆ ರೀತಿ ಕ್ರಮ ಕೈಗೊಳ್ಬೇಕು. ನಾವೇ ಬೇರೆ ರೀತಿ ಏನು ಇಲ್ಲಿ ಇದನ್ನ ನಡೆಸೋದೋ ಬೇಡವೋ ಅನ್ನೋದು ಸರ್ಕಾರ ಮಟ್ಟಕ್ಕೆ ನಾವು ಬರಿಬೇಕಾಗುತ್ತೆ.